ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ಲಿಕ್ಕೆ ಬಂದಿರೋ ವಿಷಯ ಏನಪ್ಪಾ ಅಂದ್ರೆ, I P S ಅಧಿಕಾರಿಯಾದಂತಹ ಅಣ್ಣಾಮಲೈ, ಮಾಜಿ I P S ಅಧಿಕಾರಿಯಾದಂತಹ ಅಣ್ಣಾಮಲೈ ಅವರ ಬಗ್ಗೆ ಅವರ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಅದೇನಪ್ಪಾ ಅಂದ್ರೆ, ಏಳೆಂಟು ಚಡಿ ಏಟುಗಳನ್ನ ಅವರಿಗೆ ಅವರೇ ಹೊಡ್ಕೊಳ್ತಿರುವಂತಹ ಒಂದು ದೃಶ್ಯ ವೈರಲ್ ಆಗಿತ್ತು. ಮತ್ತೆ ಅವರು ಒಂದು ಶಪಥವನ್ನ ಕೂಡ ಮಾಡಿದ್ದಾರೆ, ನಾನು ಡಿ ಎಂ ಕೆ ಪಕ್ಷ ಅಧಿಕಾರದಿಂದ ಕೆಳಗಿಳಿಯುವವರೆಗೂ ನಾನು ಚಪ್ಪಲಿಯನ್ನು ಧರಿಸಲ್ಲ ಅಂತ. ಮತ್ತೆ ನಲವತ್ತೆಂಟು ದಿನಗಳ ಕಾಲ ಅವರ ಸ್ವಗೃಹದಲ್ಲಿ ಉಪವಾಸ ಸತ್ಯಾಗ್ರಹವನ್ನ ಮಾಡಲಿಕ್ಕೆ ಶುರು ಮಾಡಿದ್ದಾರೆ ಅವರ ದೇವರ ಹೆಸರಿನಲ್ಲಿ. ಸ್ನೇಹಿತರೆ, ಇದೆಲ್ಲ ಯಾಕಾಯ್ತು ಅನ್ನೋದನ್ನ ನೋಡ್ತಾ ಹೋಗೋಣ. ಮತ್ತೆ ಅವರು ಮಾಡಿದ ಸರಿನೋ ತಪ್ಪು ಅನ್ನೋದನ್ನು ಕೂಡ ವಿಶ್ಲೇಷಣೆ ಮಾಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ನೋಡಿ, ಅದು ಏನಾಯ್ತಪ್ಪ ಅಂತಂದ್ರೆ, ಅಣ್ಣಾ ವಿವಿ ಅಂತ ಇದೆ ಕೊಯಮತ್ತೂರ್ ಹತ್ರ, ಅಣ್ಣಾ ಯೂನಿವರ್ಸಿಟಿ. ಆ ಯೂನಿವರ್ಸಿಟಿಯ ಕ್ಯಾಂಪಸ್ನ ಒಳಗಡೆ ಒಂದು ಹುಡುಗ ಒಂದು ಹುಡುಗಿ, ಗೆಳೆಯ ಮತ್ತು ಗೆಳತಿ ಇಬ್ಬರೂ ಕೂಡ ಸ್ಟಡಿ ಮಾಡ್ತಾ ಇರ್ತಾರೆ ಕ್ಯಾಂಪಸ್ನ ಒಳಗೆ. ಸಂಜೆ ನಾಲ್ಕೈದು ಗಂಟೆ ಅನ್ಕೊಂತೀನಿ. ಆಗ ಸ್ಟಡಿ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ಅಲ್ಲೇ ಇದ್ದಂತಹ ಒಬ್ಬ ವ್ಯಕ್ತಿ ಅವರಿಬ್ಬರನ್ನ ಬೆದರಿಸಿ ಆ ಗೆಳೆಯ ಗೆಳತಿಯ ಗೆಳೆಯ ಇದ್ನಲ್ಲ ಅವನನ್ನ ಸರಿಯಾಗಿ ಒಡೆದು ಈ ಗೆಳತಿಯನ್ನ ಎತ್ಕೊಂಡು ಹೋಗಿ, ಈ ಹುಡುಗಿಯನ್ನ ಎತ್ಕೊಂಡು ಹೋಗಿ ಅಲ್ಲೇಯೇ ಇದ್ದಂತಹ ಪೊದೆಯ ಪಕ್ಕದಲ್ಲಿ ಲೈಂಗಿಕ ದೌರ್ಜನ್ಯವನ್ನ ಎಸಗಿ ಆಮೇಲೆ ತಂದು ಅಲ್ಲೇ ಬಿಟ್ಟಿದ್ದಾನೆ. ಈ ಒಂದು ವಿಷಯ ತುಂಬಾ ದೊಡ್ಡದಾಗಿ ವ್ಯಾಪಕವಾಗಿ ಸ್ಪ್ರೆಡ್ ಆಯಿತು ಎಲ್ಲ ಕಡೆ. ಆಗ ಪೊಲೀಸ್ನವರು ಆ ಅಪರಾಧಿಯನ್ನ ಹುಡುಕಿ ಆತನನ್ನ ಅರೆಸ್ಟ್ ಮಾಡಿದ್ರು. ಆರೋಪಿಯನ್ನ ಹುಡುಕಿ ಅರೆಸ್ಟ್ ಮಾಡಿದ್ರು. ಅದು ವಿಚಾರಣೆ ಹಂತದಲ್ಲಿದೆ. ಆ ಅಪರಾಧಿನೋ ಏನೋ ತೀರ್ಮಾನ ಆಗ್ಬೇಕು. ಆಮೇಲೆ ಆತನನ್ನ ಅರೆಸ್ಟ್ ಮಾಡಿದ್ಮೇಲೆ ಅವನ ಹೆಸರು ಜ್ಞಾನಶೇಖರನ್ ಅಂತ ಹೇಳ್ಬಿಟ್ಟು, ಜ್ಞಾನಶೇಖರನ್ ಅಂತ ಆತ ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಇದ್ದಾರಲ್ಲ, ಅವ್ರ ಮಗ ಉದಯನಿಧಿ ಸ್ಟಾಲಿನ್, ಅವರು ಡಿ ಸಿ ಎಂ, ಅಪ್ಪ ಸಿ ಎಂ, ಮಗ D C M. D C M ಆದಂತಹ ಉದಯನಿಧಿ ಸ್ಟಾಲಿನ್ ಅವರಿಗೆ ತುಂಬಾ ಹತ್ರ, ಅವರ ಜೊತೆ ಇರುವಂತಹ ಫೋಟೋಗಳು ತುಂಬಾ ವೈರಲ್ ಆದವು. ಇದನ್ನ ಕಂಡಂತಹ ಅಣ್ಣಾಮಲೈಯವರು ಆತನನ್ನ ಬಂಧಿಸಬೇಕು, ಯಾಕಂದ್ರೆ ಬಂಧಿಸಿದ್ದಾರೆ, ಆದ್ರೆ ಇನ್ನೂ ಕೆಲವಾರು ಕಾನೂನಿನಲ್ಲಿ ಲೋಪದೋಷಗಳು ಆಗಿರೋದ್ರಿಂದ ಆ ಒಂದು ಇದನ್ನ ಹೋರಾಟ ಮಾಡ್ತಾ ಇದ್ದಾರೆ. ಬರೀ ಬಂಧಿಸೋದಷ್ಟೇ ಅಲ್ಲ, ಆತನಿಗೆ ಶಿಕ್ಷೆ ಆಗಬೇಕು. ಮತ್ತೆ ಇಲ್ಲಿ ಆಗಿರುವಂತಹ ಇನ್ನೊಂದು ಲೋಪದೋಷಗಳೇನಪ್ಪಾ ಅಂದ್ರೆ, ಕಂಪ್ ಇದು ಕಾನೂನಿನಲ್ಲೇ ಕಾನೂನಿನಲ್ಲ ಇವರು ಪೊಲೀಸ್ ತನಿಖೆಯಲ್ಲಿ ಆ ಹೆಣ್ಣು ಮಗಳ ಗೌಪ್ಯ ಮಾಹಿತಿಯನ್ನ ಮಾಹಿತಿಯನ್ನ ಗೌಪ್ಯವಾಗಿಡಬೇಕು. ಇವರು ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಟ್ಟಿದ್ದಾರೆ. ಆ ಹುಡುಗಿ ಫೋಟೋಗಳು, ಆ ಹುಡುಗಿ ಫೋನ್ ನಂಬರು ಎಲ್ಲ ಕಡೆ ಹರಿದಾಡ್ತಾ ಇದೆ. ಇದು ನಿಜಕ್ಕೂ ಕೂಡ ಆ ಹೆಣ್ಣು ಮಗುವಿನ ಮನಸ್ಸಿನ ಮೇಲೆ ತುಂಬಾನೇ ಪರಿಣಾಮ ಬೀರುತ್ತೆ. ಈ ತಮಿಳುನಾಡಿನ ಈ ಪೊಲೀಸರು ಮಾಡಿದ್ದು ಇದು ತಪ್ಪು. ಇಲ್ಲಿ ತಮಿಳುನಾಡಿನಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ ಅಂತ ಹೇಳಿಬಿಟ್ಟು ಅವರು ಈ ಒಂದು ಪ್ರತಿಭಟನೆಯನ್ನು ಶುರು ಮಾಡಿದ್ದಾರೆ. ಮೌನವಾಗಿ ನಾನು ನನಗೆ ನಾನೇ ಚಾಟಿ ಏಟನ್ನ ಒಡ್ಕೊಳ್ಳೋದ್ರ ಮುಖಾಂತರ ಈ ಒಂದು ಪ್ರತಿಭಟನೆಯನ್ನ ಮಾಡ್ತೀನಿ ಅಂತ ಚಾಟಿ ಏಟನ್ನ ಒಡ್ಕೊಂಡಿದ್ದಾರೆ ಬರೀ ಮೈಯಲ್ಲಿ, ಅದು ದೇವರ ಹೆಸರಿನಲ್ಲಿ ಎಂಟು ಚಾಟಿ ಏಟುಗಳನ್ನ ಹೊಡ್ಕೊಂತಾರೆ. ಆಮೇಲೆ ಹತ್ರದಲ್ಲೇ ಇದ್ದಂತಹ ಅವರ ಏನಂತಾರೆ, ಅಲ್ಲೇ ವಯಸ್ಸಾಗಿದೆ, ಅವರು ಬಂದ್ಬಿಟ್ಟು ಸಾಕು ಅಂತ ಬಿಡಿಸ್ತಾರೆ. ಮತ್ತೆ ಚಪ್ಪಲಿಯನ್ನು ಕೂಡ ಹಾಕಲ್ಲ ನಾನು ಇನ್ನು ಮುಂದೆ, ಅಂದ್ರೆ ಡಿ ಎಂ ಕೆ ಅಧಿಕಾರದಿಂದ ಕೆಳಗಿಳಿಯುವವರೆಗೂ ನಾನು ಚಪ್ಪಲಿಯನ್ನ ಧರಿಸಲ್ಲ ಅಂತ ಹೇಳ್ಬಿಟ್ಟು ಶಪಥ ಮಾಡಿ ಅವರು ಇದ್ದಾರೆ. ಮತ್ತೆ ಇನ್ನೂ ಒಂದು ಏನಪ್ಪಾ ಅಂತಂದ್ರೆ, ಇವರು ಮಾಡಿದ್ದು ಸರಿನಾ? ನಲವತ್ತೆಂಟು ದಿನಗಳ ಕಾಲ ಅವರು ಉಪವಾಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ನನಗನ್ಸುತ್ತೆ ಈ ಒಂದು ಪ್ರಕರಣದ ಬಗ್ಗೆ ಅಣ್ಣಾಮಲೈಯವರು ಈ ಆ, ತಮಿಳುನಾಡಿನ ಮುಖ್ಯಮಂತ್ರಿಯಾಗಿದ್ದರೆ ಆ ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸ್ತಿದ್ರೋ ಏನೋ. ಆದರೆ ಈಗ ಅವರು ಯಾವುದೇ ಅಧಿಕಾರದಲ್ಲಿಲ್ಲ. ಕೆಲವರು ಹೇಳ್ತಾ ಇದ್ದಾರೆ ಅದು ಒಂದು ಮೂಢನಂಬಿಕೆ, ಅವರು ಆ ಥರ ಮಾಡಬಾರ್ದಿತ್ತು ಅಂತಾರೆ. ಆದರೆ ಕೆಲವರು ಹೇಳ್ತಾರೆ ಅದು ತಪ್ಪೇನಿಲ್ಲ, ಅವರು ಮಾಡಿದ್ದು ಅವ್ರಿಗವರೇ ಶಿಕ್ಷೆ ಕೊಡ್ಕಂತಿದ್ದಾರೆ, ಹಿಂಗಲಾದ್ರೂ ಕೂಡ ಸರ್ಕಾರ ಎಚ್ಚೆತ್ತುಕೊಂಡು ಅವ್ರನ್ನ ಕಾನೂನು ಕ್ರಮ ಆಗಲಿ ಅಂತ ಹೇಳಿ. ಬಟ್ ನನ್ನ ಅನಿಸಿಕೆ ಪ್ರಕಾರ ಇದೇನಪ್ಪಾ ಅಂದ್ರೆ, ದೇವರು ಪೂಜೆ ಪುನಸ್ಕಾರ ಇದೆಲ್ಲವೂ ಒಂದ್ ಕಡೆ ಇರಲಿ, ಆದರೆ ಅವ್ರಿಗವರೇ ಚಾಟಿ ಏಟ್ಗಳನ್ನ ಕೊಟ್ಕೊಳ್ತಕ್ಕಂಥದ್ದಿತ್ತಲ್ಲ, ಆ ಕೆಲಸ ಮಾಡಬಾರ್ದಿತ್ತು. ಇನ್ನು ಆ ಹೆಣ್ಣು ಮಗಳಿಗೆ ಕಾನೂನಿನ ಮುಖಾಂತರ ಒಂದು ರಕ್ಷಣೆಯನ್ನ ಕೊಡ್ಲಿ. ಕಾನೂನಿನ ರಕ್ಷಣೆ ಅನ್ನೋದಕ್ಕಿಂತ ಕಾನೂನು ಹೋರಾಟಕ್ಕೆ ಸಹಕರಿಸ್ಲಿ. ಆ ಇದು ಅವ್ರಿಗವರೇ ಶಿಕ್ಷೆಯನ್ನ ಕೊಟ್ಕೊಳ್ಳೋದ್ರಿಂದ ಅಂತ ಉಪಯೋಗ ಏನೂ ಆಗೋದಿಲ್ಲ. ಮತ್ತೆ ಉಪವಾಸ ಸತ್ಯಾಗ್ರಹ ಕೂತ್ಕೊಂಡಿದ್ದೀನಿ ಅಂತ ಎಲ್ಲ ಹೇಳ್ತಾರೆ. ಅವರಿಗೆ ಅದು ಯಾವ ರೀತಿ ಪರಿಣಾಮ ಆಗುತ್ತೋ ಏನೋ ನಂಗೆ ಗೊತ್ತಿಲ್ಲ. ಆದ್ರೆ ನನ್ನ ಪ್ರಕಾರ ಅದು ಅಂತ ಪರಿಣಾಮ ಏನು ಬೀರಲ್ಲ. ಆದ್ರೆ ದೇಶವೆಲ್ಲ ಇವ್ರ ಕಡೆ ನೋಡ್ಬೋದು, ದೇಶದ ಗಮನ ಸೆಳಿಬೋದು. ಆದ್ರೆ ಆ ಹೆಣ್ಣು ಮಗಳಿಗೆ ಏನಾದ್ರೂ ಅನುಕೂಲ ಆಗಬೇಕು, ಅನುಕೂಲ ಅಂದ್ರೆ ಆ ಕಾನೂನಿನ ಹೋರಾಟಕ್ಕೆ ಅನುಕೂಲ ಆಗಬೇಕು ಅಂದ್ರೆ ಕಾನೂನಿನ ಹೋರಾಟಕ್ಕೆ ಅವರು ಬೆಂಬಲ ಕೊಡಬೇಕು. ಹೀಗಿದ್ರೆ ಮಾತ್ರ ಒಂದು ಅನುಕೂಲ ಆಗ್ತದೆ. ಆದರೂ ಕೂಡ ಅಣ್ಣಾಮಲೈಯವರು ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಅವರ ಪ್ರತಿಭಟನೆಗೆ ಯಶಸ್ವಿ ಆಗಲಿ ಮತ್ತು ಅವನ ಯಾರು ಜ್ಞಾನಶೇಖರನ್ ಇದ್ದಾನಲ್ಲ ಆತನಿಗೆ ಶಿಕ್ಷೆ ಆಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ಇದು ನಿಮ್ಗೇನು ಅನ್ನಿಸ್ತು ಹೇಳಿ. ಕೆಲವರು ಮೌಢ್ಯ ಅಂತಾರೆ, ಅದು ಮೌಢ್ಯ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರವರ ನಂಬಿಕೆ, ಅದು ನಾವೇನು ಹೇಳಲಿಕ್ಕೆ ಬರೋದಿಲ್ಲ, ಮೌಢ್ಯನೋ ಮೌಢ್ಯ ಅಲ್ವೋ. ಬಟ್ ಇದರಿಂದ ಈ ಹಂಗೆ ಮಾಡಿರೋದ್ರಿಂದ ವಿಡಿಯೋ ಜಾಸ್ತಿ ವೈರಲ್ ಆಗ್ತಾ ಇದೆ. ಆ ಒಂದು ಇಶ್ಯೂ ಜನಗಳ ಬಾಯಲ್ಲಿ ಹರಿದಾಡ್ತಾ ಇರುತ್ತೆ. ಜನಗಳ ಬಾಯಲ್ಲಿ ಹರಿದಾಡ್ತಾ ಇದೆ ಅಂದ್ರೆ ಆ ಇಶ್ಯೂ ಇನ್ನೂ ಜೀವಂತವಾಗಿದೆ ಅಂತ ಅರ್ಥ. ಸ್ನೇಹಿತರೆ, ಅದೇನೇ ಆಗಲಿ ಅಣ್ಣಾಮಲೈ ಅವರ ಹೋರಾಟಕ್ಕೆ ಗೆಲುವಾಗಬೇಕು. ಅವರು ವಿನೂತನ ರೀತಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮತ್ತೆ ಅಣ್ಣಾಮಲೈಯವ್ರಿಗೂ ಕೂಡ ಒಳ್ಳೇದಾಗಬೇಕು. ಆ ಹೆಣ್ಣು ಮಗಳಿಗೆ ಆಗಿರೋ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕು. ಇದಷ್ಟೇ ನನ್ನ ಕೋರಿಕೆ. ಕಾನೂನು ಹೋರಾಟಕ್ಕೆ ಬೆಂಬಲ ಕೊಡಲಿ ಅಣ್ಣಾಮಲೈ ಅವರು ಆ ಹೆಣ್ಣು ಮಗಳಿಗೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೇನು ಅನ್ನಿಸ್ತು ಕಾಮೆಂಟ್ ಮಾಡಿ, ಮತ್ತೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.